Baby, I am so happy. ಅಂತೂ ಇಂತೂ ಮನೇಲೆಲ್ಲ ಮದುವೆಗೆ ಒಪ್ಕೊಂಡ್ರು ಅಲ್ವಾ?
ಎಸ್ ಬೇಬಿ, ಎಲ್ಲ ಒಪ್ಕೊಂಡ್ರು. ನನಗೂ ಅದೇ ಖುಷಿ. ಇದೇ ಖುಷಿಲಿ ಒಂದು ಸಾಂಗ್ ಹೇಳು ಬೇಬಿ.
ಸಾಂಗ್ ಹೇಳ ಬೇಬಿ? ನೀನೇ ಹೇಳು ಬೇಬಿ, ಯಾವ ಸಾಂಗ್ ಹೇಳಲಿ ಅಂತ. ಆ ಸಾಂಗ್ ಹೇಳ್ತೀನಿ.
ನಿನ್ನಿಷ್ಟ ಬೇಬಿ, ನಿನ್ಗೆ ಯಾವ ಸಾಂಗ್ ಇಷ್ಟ ಅದನ್ನೇ ಹಾಡು.
ಸರಿ ಬೇಬಿ, ಈಗ ಹೇಳ್ತೀನಿ ನೋಡ್ಕೋ. ನಾನು ನೀನು ಇಬ್ಬರೇ ಊರಲ್ಲಿ, ಪ್ರೀತಿ ಎಂಬ ಮುತ್ತಿನ ತೇರಲ್ಲಿ.
ಆಹಾ, ಸೂಪರ್ ಬೇಬಿ. ಬೇಬಿ, ಇವಾಗ ಯಾವುದೋ ಒಂದು ಸಾಂಗು ಒಳ್ಳೆ ಟ್ರೆಂಡ್ ಆಗೈತಲ್ಲ ಬೇಬಿ, ಸೋನು ನಿಗಮ್ ಸರ್ ಮತ್ತು ಸಂಚಿತ್ ಹೆಗ್ಡೆ ಸರ್ದು, ಅದನ್ನು ಹಾಡು ಬೇಬಿ ಒಂದ್ಸರಿ.
ಯಾವ್ದು ಬೇಬಿ? ಮಾಯಾವಿ ಸಾಂಗ ಬೇಬಿ?
ಹಾಂ ಬೇಬಿ, ಅದೇನೆ ಹಾಡು ಒಂದ್ಸರಿ ನೋಡೋಣ.
ಯಾರೋ ನೀ ಯಾರೋ ಕನಸಲ್ಲಿ ಯಾರೂ ಇರದಾಗ, ನನ್ನೋನ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹಾ, ಹೃದಯ ಮೌನ ತಾಳುವಾಗ ಮಾತು ಹೇಗೆ ಆಡಲಿ, ಹುಡುಕಿ ಹೋದೆ ಎಲ್ಲೋ ದೂಡಿ, ನೀ ಸಿಕ್ಕ ಶಾಯರಿ. ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಇಳಿಸೋ ಭಾಷೆ. ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡವಿಲ್ಲೇಕೆ, ಕಿಟಕೀಲೇ ನಾ ಕಾದೆ.
ವಾವ್ ಬೇಬಿ, ಸೂಪರ್ ಆಗಿದೆ baby. I love you so much, baby.
I love you too, baby. Baby, ತಗೋ, ಸನ್ ಗ್ಲಾಸ್ ಹಾಕೋ ಬೇಬಿ. ನೀನು ಡ್ರೈವ್ ಮಾಡುವಾಗ ನೀನು ಸನ್ ಗ್ಲಾಸಸ್ ಹಾಕೋ, ನಿನ್ನ ಐಗೆ ಎಫೆಕ್ಟ್ ಆಗುತ್ತೆ ಅಂತ ನಿಂಗೆ ಗೊತ್ತಲ್ವಾ ಬೇಬಿ?
ಹಾಂ ಬೇಬಿ, ಇವಾಗ ಹಾಕೋತೀನಿ.
ಬೇಬಿ, ಬೇಬಿ, ಇಲ್ಲೇ ಸ್ಟಾಪ್ ಮಾಡು. ಈ ವೆದರ್ ಎಷ್ಟು ಚೆನ್ನಾಗಿದೆ. ನಾವಿಬ್ಬರು ಲಾಂಗ್ ಡ್ರೈವ್ ಬಂದಿದ್ದೀವಿ. ಇದ್ರ ನೆನಪಿಗೆ ಅಂತ ನಾವು ಇಲ್ಲೊಂದೆರಡು ಪಿಕ್ ತಗೊಳ್ಳೋಣ ಬೇಬಿ. ಗಾಡಿ ಸೈಡ್ಗೆ ಹಾಕ್ತೀಯಾ?
ಹಾಂ ಬೇಬಿ, ಇರು ಹಾಕ್ತೀನಿ. ಇಳಿ ನೀನು, ನಾನು ಸೈಡ್ಗೆ ಹಾಕ್ತೀನಿ.
ಬೇಬಿ, ಆ ಗಾಗಲ್ ಯಾಕೋ ಚೆನ್ನಾಗಿ ಕಾಣಿಸ್ತಿಲ್ಲ, ತೆಗೆದುಬಿಡು, ನಾನು ಹಾಕೋತೀನಿ.
ಓಕೆ ಬೇಬಿ, ಬಾ ಫೋಟೋ ತಗೊಳ್ಳೋಣ. ಹಾಕೋ, ನಿನ್ನ ಹತ್ರ ಇದೆಯಲ್ಲ, ಆಗಾಗಲ್ಲ, ಹಾಕೋ ಬೇಬಿ.
ಚೆನ್ನಾಗಿ ಕಾಣಿಸ್ತೈತಾ ಬೇಬಿ?
ಇಲ್ಲ ಬೇಬಿ, not okay. ಅಷ್ಟೇನು ಚೆನ್ನಾಗಿ ಕಾಣಿಸ್ತಿಲ್ಲ, ಬಿಚ್ಚಿಟ್ಬಿಡು, ಬೇಡ.
ಓಕೆನಾ?
ಓಕೆ ಬೇಬಿ, ಫೋನಲ್ಲಿ ನಾನು ಫೋನ್ ಫ್ರಂಟಲ್ಲಿ ಇಟ್ಟಿದ್ದೀನಿ, ಟೈಮಿಂಗ್ಸ್ ಕೊಟ್ಟಿದ್ದೀನಿ. ಇಲ್ಲಿ ಪೋಸ್ ಕೊಡೋಣ. ಹಿಂಗೆ ಹ್ಯಾಂಡ್ ರೈಸ್ ಮಾಡು ಬೇಬಿ. ಗೊತ್ತಲ್ಲ, ನನ್ನ ಫೋನಲ್ಲಿ ಹ್ಯಾಂಡ್ ರೈಸ್ ಮಾಡಿದ್ರೆ ಫೋಟೋ ಕ್ಲಿಕ್ ಆಗಿಬಿಡುತ್ತೆ. ಹ್ಯಾಂಡ್ ರೈಸ್ ಮಾಡಿಬಿಟ್ಟು ಫೋಟೋ ತೊಗೊಳ್ಳೋಣ ಅಲ್ವಾ?
ಓಕೆ ಬೇಬಿ, ಬಾ. ಇವಾಗ ನನ್ನ ಕೈ ಇಟ್ಕೋ, ಆ ಥರ ಒಂದು ಫೋಟೋ ತಗೊಳ್ಳೋಣ.
ಈ ಪೋಸ್ ಹೇಗಿದೆ ಬೇಬಿ?
ಹಾಂ, ಚೆನ್ನಾಗಿದೆ ಬೇಬಿ. ಈ ಪೋಸ್ ಆಯ್ತು, ಇವಾಗ ನೆಕ್ಸ್ಟ್ ಪೋಸ್ ಕೊಡೋಣ. ಹತ್ರ ಬಾ ಬೇಬಿ, ನನ್ನ ಹಗ್ ಮಾಡು, ಆ ಥರ ಒಂದು ಫೋಟೋ ತಗೊಳ್ಳೋಣ. ವಾವ್, ಈ ಪೋಸ್ ತುಂಬ ಚೆನ್ನಾಗಿದೆ ಅಲ್ವಾ ಬೇಬಿ?
ಹೌದು ಬೇಬಿ. ಸಾಕು ಬೇಬಿ, ಹೋಗೋಣ, ಲೇಟಾಗಿಬಿಡುತ್ತೆ. ಇನ್ನೂ ನಾವು ಸ್ನ್ಯಾಕ್ಸ್ ತಿನ್ಕೊಂಡೆಲ್ಲ ಹೋಗಬೇಕು.
ಇಲ್ಲ ಬೇಬಿ, ನನ್ನನ್ನು ಲಿಫ್ಟ್ ಮಾಡು ಒಂದ್ಸರಿ. ನೀನು ಲಿಫ್ಟ್ ಮಾಡು, ಅದೊಂದು ಪಿಕ್ ತೊಗೊಂಡು ಹೊರಡ್ಬಿಡೋಣ.
Okay baby. Okay, are you happy, baby?
Yeah baby, I am so happy. ಇವಾಗ ಹೋಗಿ ಗೋಬಿ ತಿನ್ಕೊಂಡು ಅತ್ತೆ ಮಾವಂಗ ಗೋಬಿ ತೊಗೊಂಡು ಹೋಗೋಣ ಅಲ್ವಾ?
ಹೋಗ್ಲೇಬೇಕಾ ಬೇಬಿ? ಇಲ್ಲೇ ಇದ್ಬಿಡೋಣ, ನಿನ್ನ ಹೀಗೆ ಇತ್ಕೊಂಡು ಅನ್ನಿಸ್ತಾ ಇದೆ.
ಓ, ಸಾಹೇಬ್ರಿಗೆ ಹಾಗೆಲ್ಲ ಅನ್ಸುತ್ತಾ?
ಯಾಕೆ ಅನ್ನಿಸ್ಬಾರ್ದಾ? ಹೀಗೆ ಒಂದು ಸಾಂಗ್ ಹೇಳು ಬೇಬಿ.
ನೀನು ಇಲ್ಲದೆ ನಾನು ಇರುವುದು ಯಾವ ಸುಖಕ್ಕಾಗಿ, ಪ್ರೀತಿಸು ಎಂದು ಹೀಗೆ ಲೋಕ ಮರೆತೋಗಿ.
ಮಾತು ಮಾತಿಗೂ ನಿನ್ನ ಸೆಳೆತವು ಜೀವ ಎಂದಿರಲು, ನಿನ್ನಿಂದ ತುಂಬ ಕಷ್ಟ ದೂರ ಉಳಿಯುವುದು.
ವಾ ಬೇಬಿ, ಸಕ್ಕತ್ತಾಗಾಡ್ದೆ. Thank you so much, baby. ಯಾವಾಗಲೂ ನನ್ನ ಜೊತೆ ಹೀಗೆ ಇರು.
ಓಕೆ ಬೇಬಿ, ನೀನು ಅಷ್ಟೇ, ಯಾವಾಗಲೂ ನನ್ನ ಜೊತೆ ಹೀಗೆ ಇರು.
ಈಗೇನು ಸಾಹೇಬ್ರು ಕೆಳಗಡೆ ಇಳಿಸ್ತೀರೋ ಇಲ್ವೋ?
ಏ ಇಲ್ಲ, ಇಳಿಸ್ತೀನಿ, ಬಾ ಹೋಗೋಣ. ಹೋಗ್ತಾ ಹೋಗ್ತಾ ಮ್ಯಾರೇಜ್ಗೆ ಯಾವ ರೀತಿ ಇರಬೇಕು, ಯಾವ ಥರ ಮದುವೆ ಆಗಬೇಕು ಅಂತೆಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗೋಣ, ಓಕೆನಾ?
ಓಕೆ ಬೇಬಿ, ನನಗೂ ತುಂಬ ಆಸೆ ಇದೆ, ಅದನ್ನೆಲ್ಲ ಹೇಳ್ಕೊತೀನಿ.
ಬಾ ಬೇಬಿ, ಗಾಡಿ ಹತ್ತು.
ನಡಿ ಬೇಬಿ, ಹೋಗೋಣ.
ಹೇಳು ಬೇಬಿ, ಇವಾಗ ನಿಮ್ಗೆ ಯಾವ ಥರ ಮದುವೆ ಮಾಡ್ಕೋಬೇಕು ಅಂತ ಆಸೆ ಇದೆ?
ಏನು, ಯಾವ ಥರ ಮದುವೆ ಮಾಡ್ಕೋಬೇಕು ಅಂತ ಆಸೆ ಇದೆಯಾ? ಯಾಕೆ ಬೇಬಿ, ಹೇಳಿದ್ದೆಲ್ಲ ಮರ್ತೋಯ್ತಾ ಹೇಗೆ?
ಅದು ಇಲ್ಲ ಬೇಬಿ, ಮರ್ತಿಲ್ಲ. ನಿನ್ನ ಬಾಯಲ್ಲಿ ಕೇಳೋಣ ಅಂತ ಆಸೆ ಅಷ್ಟೇ.
ನೀನು ಸುಳ್ಳು ಹೇಳ್ಬೇಡ ಬೇಬಿ, ನನಗಿದೇ ಇಷ್ಟ ಆಗಲ್ಲ. ನಿನಗೆಲ್ಲ ಮರ್ತೋಗಾಯ್ತೋ ಇಲ್ವೋ?
ಇಲ್ಲ ಬೇಬಿ, ನಾನು ಏನು ಮರೆತರೂ ನಿನ್ನ ಇಷ್ಟ ಕಷ್ಟಗಳನ್ನ ಮರೆಯಲ್ಲ ನಾನು, ನಿನಗೆ ಗೊತ್ತು ತಾನೇ?
ಹಾಂ, ಗೊತ್ತು ಬೇಬಿ, ಆದ್ರೂ ನನಗೆ ಕೋಪ ಬಂದ್ಬಿಡುತ್ತೆ. ಸುಮ್ಮನೆ ಹೇಳು ನೀನೇನೆ ಹೇಗಿರಬೇಕು ಅಂತ ಇಲ್ಲ.
ನಿನ್ನಗೆ ಬಿಡು, ಮೂಗುನ್ ತುದಿರೇ ಇರ್ತದೆ ಕೋಪ.
ಸಾಕು ಸಾಕು, ಹೇಳು ಇವಾಗ ನೀನು.
ಅದೆಲ್ಲ ಹೇಳ್ಬಾರ್ದು ಬೇಬಿ, ಸರ್ಪ್ರೈಸ್. ಇನ್ನೊಂದು ತಿಂಗಳಲ್ಲಿ ಮದುವೆ ಅಲ್ವಾ, ನಿನಗೆ ಗೊತ್ತಾಗುತ್ತೆ ಹೇಗಿರುತ್ತೆ ನಮ್ಮ ಮದುವೆ ಅಂತ.
ಹೌದಾ baby? How sweet you are.
ನಾನು ಯಾವಾಗಲೂ ನಿನಗೆ ಸ್ವೀಟೇ ಅಲ್ವಾ ಬೇಬಿ?
ಹ್ಞೂ ಬೇಬಿ, ಮತ್ತು ನನಗೆ ಇನ್ನೊಂದು ತುಂಬ ಆಸೆ ಇದೆ ಬೇಬಿ. ಅದೇನು ಅಂತ ಅಂದರೆ, ಆಮೇಲೆ ನೀನು ಹಳ್ಳಿ ಅಂತ ಹಾಗೆ ಹೀಗೆ ಅಂತ ಹೇಳ್ಬಾರ್ದು ಬೇಬಿ. ನಿನಗೆ ಗೊತ್ತಲ್ವಾ, ನನಗೆ ನನ್ನ ನಿನ್ನ ಹಳದಿ ಒಟ್ಟಿಗೆ ಆಗಬೇಕು ಅಂತ ಆಸೆ. ಅದು ನಿನಗೆ ಗೊತ್ತಲ್ವಾ ಬೇಬಿ?
ಹ್ಞೂ ಬೇಬಿ, ನನಗೆ ಗೊತ್ತು. ನಾನೆಲ್ಲ ಅರೇಂಜ್ ಮಾಡ್ತೀನಿ, ನೀನೇನು ಯೋಚನೆ ಮಾಡ್ತೀಯಾ? ಹಲ್ದಿ ನಮ್ಮೂರಲ್ಲೂ ಬೇಡ, ನಿಮ್ಮ ಮನೇಲೂ ಬೇಡ. ಹಲ್ದಿನ ಯಾವುದಾದ್ರೂ ಫಾರ್ಮ್ ಹೌಸಲ್ಲಿ ಇಟ್ಕೊಳ್ಳೋಣ, ಓಕೆನಾ? ಲಕ್ಸುರಿ ಆಗಿರುತ್ತೆ.
ಹಾಂ ಬೇಬಿ, ಹಾಗೆ ಮಾಡೋಣ. ಹಳದಿ ಮತ್ತು ಸಂಗೀತನ ಫಾರ್ಮ್ ಹೌಸಲ್ಲಿ ಇಟ್ಕೊಳ್ಳೋಣ, ಮದುವೆ ಎಲ್ಲ ಚೋಟಲ್ಲಿ ಇಟ್ಕೊಳ್ಳೋಣ, ಓಕೆನಾ?
ನೀನು ಹೇಗೆ ಹೇಳ್ತೀಯ ಹಾಗೆ ಬೇಬಿ. ನಿಂಗೆ ಎಷ್ಟೇ ಆಸೆಗಳು ಇದ್ರೂ ನನ್ನ ಹತ್ರ ಹೇಳು.
ಓಕೆ ಬೇಬಿ, ಮತ್ತು ಫೋಟೋಶೂಟ್ಗೆಲ್ಲ ಏನು ಮಾಡೋಣ ಬೇಬಿ? ಯಾವಾಗ ಹೋಗೋಣ ಫೋಟೋಶೂಟಿಗೆ ನಾವು?
ಹೋಗೋಣ ಬೇಬಿ. ನಿನ್ಗೆ ಯಾವ ಪ್ಲೇಸ್ ತುಂಬ ಇಷ್ಟ ಬೇಬಿ ಫೋಟೋಶೂಟ್ಗೆ ಹೋಗೋದಕ್ಕೆ?
ಹೇಳಿದ್ದೀನಲ್ಲ ಬೇಬಿ ನಾನು ಆಗಲೇ ನಿನಗೆ, ನಂಗೆ 1 ಅವರ್ ಅಂದರೆ ತುಂಬ ಇಷ್ಟ. ನಾವು ನಮ್ಮ ಫೋಟೋಶೂಟ್ಗೆ ಅಲ್ಲೇ ಹೋಗ್ಬೇಕಂತ ನಾನು ಎಷ್ಟು ಸರಿ ಹೇಳಿದ್ದೀನಿ, ನೀನು ಪದೇ ಪದೇ ಕೇಳ್ತೀಯಲ್ಲ, ಇದೇ ತಾನೇ ನನಗಾಗಲ್ಲ.
ಓಕೆ ಓಕೆ ಮೇಡಮ್, ಸಮಾಧಾನ. ಏನೋ ಸತಾಯಿಸೋಣ ನಮ್ಮ ಹುಡುಗಿನ ಅಂತ ಕೇಳಿದೆ, ನೀನು ನೋಡಿದ್ರೆ ಏನು ಜಗಳಕ್ಕೆ ಬರ್ತೀಯಾ?
ಮತ್ತೆ ಜಗಳಕ್ಕೆ ಬರದೆ ಇನ್ನೇನು? ಯಾವಾಗ ನೋಡಿದ್ರೂ ನನ್ನ ಆಸೆ ಎಲ್ಲನೂ ಮರ್ತೇ ಬಿಡ್ತೀಯ ನೀನು.
ಇಲ್ಲ ಕಂದ, ಹೇಗೆ ಮರೀಲಿ? 1 ಅವರ ತಾನೇ, ಹೋಗೋಣ ಬಿಡು, ಅಲ್ಲೇ ಹೋಗೋಣ.
ಹಾಂ ಬೇಬಿ, ನಿನಗೆ ಗೊತ್ತಲ್ವಾ, 1 ಅವರ್ ಆದಮೇಲೆ ನೆಕ್ಸ್ಟು ನಾವು ಗ್ಲಾಸ್ ಬ್ರಿಡ್ಜ್ ಹತ್ರ ಹೋಗಬೇಕು. ನಿನ್ಗೆ ಹೇಳಿದ್ದೀನಿ ನಾನು, ಗ್ಲಾಸ್ ಬ್ರಿಡ್ಜ್ ಹತ್ರ ನಾವಿಬ್ಬರು ಫೋಟೋಶೂಟ್ ಮಾಡಿಸ್ಬೇಕಂತ. 1 ಅವರ ಮುಗಿದ ತಕ್ಷಣ ಕೂರ್ಗಿಗೆ ಹೋಗಬೇಕು. ಕೂರ್ಗಲ್ಲೇ ಗ್ಲಾಸ್ ಬ್ರಿಡ್ಜ್ ಇರೋದು. ಅದೆಲ್ಲನೂ ಮುಗಿಸ್ಕೊಂಡು ಮತ್ತೆ ಕೂರ್ಗಲ್ಲಿ ಸ್ವಲ್ಪ ಒಳ್ಳೊಳ್ಳೆ ಪ್ಲೇಸಸ್ ಎಲ್ಲ ನಾನು ನೋಡಿ ಲೀಸ್ಟ್ ಮಾಡಿಟ್ಟಿದ್ದೀನಿ, ಅಲ್ಲೆಲ್ಲ ಹೋಗಬೇಕು. ನೀನು ಆಮೇಲೆ ಕೊನೆ ಟೈಮಲ್ಲಿ ಹಾಗೆ ಹೀಗೆ ಅಂತ ಹೇಳೋ ಹಾಗಿಲ್ಲ, ನಾನು ಸುಮ್ಮನೆ ಇರಲ್ಲ, ನಿಂಗೆ ಗೊತ್ತು ಅಲ್ವಾ?
ಓಕೆ ಬೇಬಿ, ಹೇಳ್ತಾ ಇದ್ದೀನಲ್ಲ, ನೀನು ಏನು ಹೇಳಿದ್ರು ಓಕೆ ಅಂತ.
ನೀನು ಯಾವಾಗ ನೋಡಿದ್ರು ನಾನೇ ಎಲ್ಲನೂ ಹೇಳ್ಬೇಕಾ? ನಿನಗೇನು ಇರಲ್ವಾ? ನೀನೇನು ಹೇಳೋಕ್ಕಾಗಲ್ವಾ?
ಹೇಳ್ತೀನಿ, ಹೇಳಲ್ಲ ಅಂತ ಯಾರು ಹೇಳಿದ್ರು ಇವಾಗ?
ಏನು ಹೇಳ್ತಿದೀಯ ನೀನು? ಏನು ಹೇಳ್ತಿದೀಯ ಅಂತ ಆವಾಗಲಿಂದ ನಾನು ಸುಮ್ಮನೆ ಮಾತಾಡ್ತಾನೆ ಇದ್ದೀನಿ ಅದು ಇದು ಅಂತ. ನನಗೆ ಮಾತ್ರ ನನ್ನ ಮದುವೆ ಬಗ್ಗೆ ಕನಸಿರೋದು, ನಿನಗೇನು ಇಲ್ವಾ? ನಾನು ನೋಡ್ತಾನೆ ಇದ್ದೀನಿ, ಒಂದು ಮಾತು ಆಡಲ್ಲ ನಿನ್ನ ಮದುವೆ ಬಗ್ಗೆ. ಎಲ್ಲ ನಾನು ಹೇಳೋದಕ್ಕೆಲ್ಲ ಹ್ಞೂ ಹ್ಞೂ ಅಂತೀಯ ಅಷ್ಟೇ. ಅದನ್ನು ಬಿಟ್ಬಿಟ್ಟು ನಿಂದು ಸ್ವಂತ ಆಸೆ ಏನೂ ಇಲ್ವಾ?
ಯಾಕೆ ಬೇಬಿ, ಯಾಕೆ ಹಿಂಗೆ ಆಡ್ತಿದ್ಯಾ? ನಾನು ಆಗ್ಲಿಂದ ಸುಮ್ಮನೆ ಕೇಳ್ಕೊತಿದ್ದೀನಿ, ಬಿಟ್ಟು ಇಷ್ಟೆಲ್ಲ ಮಾತಾಡ್ತಿದ್ಯಾ? ಸುಮ್ಮನೆ ನಾನು ಕೋಪ ಬರ್ಸ್ಬೇಡ.
ಹಾಂ ಬರುತ್ತೆ, ನೀನು ಕೋಪ ಬರುತ್ತೆ. ಇರೋ ನಿಜ ಹೇಳಿದ್ರೆ ನೀನು ಕೋಪ ಬಂದುಬಿಡುತ್ತೆ ಅಲ್ವಾ?
ಏನು ನಿಜ, ಏನು ನಿಜ ಅಂತ? ಯಾವ ಗೋಬಿನೂ ಬೇಡ, ಏನು ಬೇಡ, ಸುಮ್ಮನೆ ನಡಿ, ಮನೆಗೆ ಹೋಗೋಣ.
ಸರಿ ನಡಿ ಹೋಗೋಣ. I hate you. ಮುಂದುವರೆಯುವುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರಗತಿ ಜೊತೆ ಹಳ್ಳಿ ಕತೆ ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.